Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಒಂದು ಬ್ರ್ಯಾಂಡೆಡ್ ಆಗಿರುವಂತಹ ಕುರ್ತಾಸ್ ನಾನು ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಅದನ್ನೇ ನಿಮ್ ಜೊತೆ ಶೇರ್ ಮಾಡ್ಕೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಇನ್ನೊಂದು ಚಾನಲ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ತೆಲುಗು ಮತ್ತೆ ಕನ್ನಡ ಎರಡು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದು ಬಂದು ಜಸ್ಟ್ ನಿಮ್ ಜೊತೆ ಶೇರ್ ಮಾಡ್ಕೋಣ, ನಿಮಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇವಾಗ ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಕುರ್ತಾಸ್ ಬಂದು ಜಸ್ಟ್ ಫಿಫ್ಟಿ ರುಪೀಸಿಂದನೂ ಸ್ಟಾರ್ಟ್ ಆಗ್ತಾ ಇದೆ. ತುಂಬಾನೇ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಬ್ರ್ಯಾಂಡೆಡ್ ಕೂಡ. ಸೊ ನಾನು ಬಂದು ಎಲ್ ಸೈಜು ಎಕ್ಸೆಲ್ ಸೈಜು ತಗೊಂಡಿದ್ದೀನಿ. ಸೊ ಮೀಡಿಯಮು ಎಲ್ಲು ಎಕ್ಸೆಲು ಆಗತ್ತೆ ನನಗೆ. ಸೊ ನಾನು ಬಂದು ಎಲ್ಲು ಎಕ್ಸೆಲು ತಗೊಂಡಿದ್ದೀನಿ. ಸೊ ಯಾವ್ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು ಕಂಪ್ಲೀಟ್ ರಿವ್ಯೂ ಕೂಡ ನಾನು ಕೊಡ್ತೀನಿ. ಸೊ ನಿಮಗೂ ಏನಾದರೂ ಬೇಕಾದರೆ ಖಂಡಿತವಾಗ್ಲೂ ನನ್ನ ಫುಲ್ ವಿಡಿಯೋ ನಾನು ಲಿಂಕು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಹಾಗೆ ಚಾನಲ್ ನೋಡಿ ನೋಡ್ಕೊಂಡಿಲ್ಲ ಅಂದರೆ ಅದು ಕೂಡ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಂದು ಕಂಟೆಂಟ್ ಅನ್ನೋದು ನನ್ನ ವಿಡಿಯೋದಲ್ಲಿ ಇರುತ್ತೆ. ಸೊ ತೆಲುಗು ಬೇಕಾದರೆ ತೆಲುಗು ಇರುತ್ತೆ, ಕನ್ನಡ ಬೇಕಾದರೆ ಕನ್ನಡ ಕೂಡ ಇರುತ್ತೆ. ಯಾವ ಥರ ಬೇಕಾದರೂ ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ಕೂಡ ನೀವು ನೋಡ್ಕೊಬೋದು. ಸೊ ತುಂಬಾನೇ ಬ್ಯೂಟಿಫುಲ್ ಕುರ್ತಾಸ್ ಏನಾದರೂ ನಿಮಗೂ ಬೇಕಾದರೆ ಖಂಡಿತವಾಗ್ಲೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಇದೇ ಥರ ಒಂದು ನಿಮಗೆ ಯೂಸ್ಫುಲ್ ಆಗಿರುವಂತಹ ಒಂದು ವಿಡಿಯೋಸೇ ನಾನು ತರ್ತಾ ಇರ್ತೀನಿ. ಸೊ ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದರೆ, ಯಾರಿಗಾದ್ರೂ ಫ್ರೀ ಪ್ರಮೋಷನ್ ಏನಾದರೂ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಈ ಚಾನಲ್ ಮುಖಾಂತರನೇ ಮಾಡ್ತೀನಿ. ಸೊ ಹಾಗಾಗಿ ಯಾರಿಗಾದ್ರೂ ಬೇಕಾದರೆ ಖಂಡಿತವಾಗ್ಲೂ ನನ್ನ ಒಂದು ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಕೂಡ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ನಾನು ಅಲ್ಲಿ ಕೊಟ್ಟಿರ್ತೀನಿ, ಆ ಚಾನಲಲ್ಲಿ ಕೊಟ್ಟಿರ್ತೀನಿ. ಖಂಡಿತವಾಗ್ಲೂ ಆ ಚಾನಲ್ಗೆ ಹೋಗ್ಬಿಟ್ಟು ನೀವು ನಂಬರ್ ಸರ್ಚ್ ಮಾಡಿ ತೊಗೊಬೇಕಾಗುತ್ತೆ. ಈ ಚಾನಲ್ ಆದರೆ ಕಂಪ್ಲೀಟಾಗಿ ಕೊಡೋದಿಲ್ಲ ನಾನು, ಓಕೆನಾ? ಸೊ ಯಾರಿಗಾದ್ರೂ ಬೇಕಾದರೆ ಖಂಡಿತವಾಗ್ಲೂ ನೀವು ಮೆಸೇಜ್ ಆದರೂ ಮಾಡಿ ವಾಟ್ಸಪ್ಪಲ್ಲಿ, ಖಂಡಿತವಾಗ್ಲೂ ನಾನು ನಿಮಗೆ ಗೈಡೆನ್ಸ್ ಅನ್ನೋದು ಮಾಡ್ತೀನಿ. ಇಲ್ಲಾಂದ್ರೆ ನಿಮ್ಗೆ ಇನ್ನೊಂದು ಏನಪ್ಪ ಅಂದರೆ, ಇದು ಹೇಳಕ್ ನಾನು ಮರ್ತೋಗ್ಬಿಟ್ಟಿದೆ. ಸೊ ಯಾರಿಗಾದ್ರೂ ಹೋಲ್ಸೇಲು ರಿಟೇಲು ಏನಾದರೂ ಬಿಸ್ನೆಸ್ ಏನಾದ್ರು ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನಾನು ಸಜೆಸ್ಟ್ ಕೂಡ ಮಾಡ್ತೀನಿ. ನಿಮ್ಗೆ ಯಾವ ಥರ ಬಿಸ್ನೆಸ್ ಮಾಡಿದ್ರೆ ಯಾವ ಚೆನ್ನಾಗಿರತ್ತೆ ಏನು ಅಂತ ಅಂದ್ಬಿಟ್ಟು ಕೂಡ ನನಗೂ ಕೂಡ, ಯಾಕೆಂದರೆ ಅಂಗಡಿಗಳು ತಿರುಗಿ ಒಂದು ವ್ಲಾಗರ್ ಆಗಿ ನನಗೆ ಕೂಡ ಒಂದು ಒಂದು ಸ್ವಲ್ಪ ಏನು ಅನುಭವ ಅನ್ನೋದಿರುತ್ತೆ. ಯಾವ ಕಡೆ ಎಲ್ಲಿ ಯಾವ ಥರ ನಿಮಗೆ ಚೆನ್ನಾಗಿ ಐಟಮ್ ಸಿಗತ್ತೆ ಏನು ಅಂತ ಅಂದ್ಬಿಟ್ಟು ನನಗೂ ಕೂಡ ಹತ್ತಿರದಿಂದ ನೋಡಿರೋದ್ರಿಂದ ನಾನು ಕೂಡ ಗೈಡೆನ್ಸ್ ಕೂಡ ಕೊಡಬಲ್ಲೆ. ನಾನು ನಿಮ್ಗೆ ಏನಾದರೂ ಬೇಕಾದರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ಏನೇ ಡೀಟೇಲ್ ಇದ್ರೂ ಕೂಡ ನಾನು ಖಂಡಿತವಾಗ್ಲೂ ನಿಮಗೆ ಕೊಡ್ತೀನಿ. ಆ ಪರ್ಟಿಕ್ಯುಲರ್ ವಿಡಿಯೋ ನೀವು ಏನು ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರಲ್ಲ, ಆ ಪರ್ಟಿಕ್ಯುಲರ್ ವಿಡಿಯೋ ಜೊತೆ ನಿಮ್ಮ ಜೊ ನಿಮ್ಮ ಜೊತೆ ಕೂಡ ನಾನು ಶೇರ್ ಅಂತೂ ಖಂಡಿತವಾಗ್ಲೂ ಮಾಡ್ತೀನಿ. ಆ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅದೇ ವಿಡಿಯೋ ಅದೇ ಶಾಪ್ಗೆ ಹೋಗ್ಬಿಟ್ಟು ನೀವು ಅದನ್ನು ಕೊಂಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೊಂಡು ನೀವು ಬಿಸ್ನೆಸ್ ಕೂಡ ಅರ್ನ್ ಮಾಡ್ಕೊಬೋದು. ಸೊ ನಾನು ಕೊಡುವಂಥದ್ದು ಜ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ನಂಬರ್ಸೇ ಪ್ರೊವೈಡ್ ಮಾಡ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನನಗೆ ಡಿ ಎಮ್ ಮಾಡಿ. ಸೊ ಇನ್ಸ್ಟಾಗ್ರಾಮಲ್ಲಿ ಕೂಡ ನಂದು ಪೇಜ್ ಇದೆ, ಅದರಲ್ಲಿ ಕೂಡ ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ, ಅದು ಕೂಡ ಜಾಯ್ನ್ ಆಗಿ. ಹಾಗೆ ಫೇಸ್ಬುಕ್ ಕೂಡ ಇದೆ, ಅದು ಕೂಡ ಜಾಯ್ನ್ ಆಗಿ ಫ್ರೆಂಡ್ಸ್. ಸೊ ಹಾಗಿದ್ರೆ ತಡ ಮಾಡೋದು ಬೇಡ, ಬನ್ನಿ. ಹಾಗಿದ್ರೆ ಯಾವ ಥರ ಇದೆ ಕಲೆಕ್ಷನ್ಸ್ ಅಂತ ಕಂಪ್ಲೀಟಾಗಿ ಹೇಳ್ಬಿಡ್ತೀನಿ. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ವಿಡಿಯೋ ಪ್ಲೇ ಆಗ್ತಾ ಇರುತ್ತೆ, ಅದನ್ನು ಕೂಡ ನೋಡಿ. ಸೊ ಹಾಕಿರೋದು ನಾನು ಟ್ರಯಲ್ ಮಾಡಿರೋದು ಕೂಡ ನಾನು ಇಲ್ಲಿ ಹಾಕ್ತೀನಿ. ಸೊ ಇದು ಬಂದು ಅನೋಕ್ ಬ್ರ್ಯಾಂಡು. ಸೊ ಅಮೆಝಾನ್ ಅಲ್ಲಿ ಸಿಗತ್ತಲ್ವಾ, ಅಮೆಝಾನು, ಫ್ಲಿಪ್ಕಾರ್ಟು, ಮಿಂತ್ರಾದಲ್ಲಿ ಅಂತ ದೊಡ್ಡ ದೊಡ್ಡ ಒಂದು ಏನ್ ಹೇಳ್ತಾರೆ, ಪ್ಲಾಟ್ಫಾರ್ಮ್ ಅಂತ ಹೇಳ್ತಾರಲ್ವಾ, ಆ ಪ್ಲಾಟ್ಫಾರ್ಮ್ ಅಲ್ಲಿ ಸಿಗೋ ಅಂತ ಒಂದು ಆ ಒಂದು ಇದು ಫ್ರೆಂಡ್ಸ್. ನೋಡ್ತಾ ಇದ್ರಲ್ವಾ, ಅನೋಕ್ ಅಂತ ಬರುತ್ತೆ ನಿಮ್ಗೆ. ಆ, ನೋಡಿ ಅನೋಕ್ ಅಂತ ಬರುತ್ತೆ. ನೀವು ಉಲ್ಟಾ ಮಾಡಿ ನೋಡಿದ್ರೆ ಗೊತ್ತಾಗ್ಬೋದು, ಇಲ್ಲಿ ಉಲ್ಟಾ ನಿಮ್ಗೆ ಕಾಣುತ್ತೆ, ಸಾರಿ. ಸೊ ನಾನು ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಸೊ ನೀವು ಮಿರರ್ ಅಲ್ಲಿ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಬರುತ್ತೆ. ಈ ತರ ಇದೆ, ತುಂಬಾನೇ ಚೆನ್ನಾಗಿದೆ ಕುರ್ತಾ. ನಾನಾದ್ರೆ ಎಲ್ ಸೈಜ್ ಆದ್ರೆ ತಗೊಂಡಿದ್ದೀನಿ. ನೋಡಿ ಇಲ್ಲಿ ಎಲ್ ಸೈಜ್ ಅಂತ ಇದೆ, ಕಾಣಿಸ್ತಾ ಇದೆಯಾ? ಎಲ್ ಸೈಜ್ ಅಂತ ಇದೆ ನೋಡಿ, ಎಲ್ ಸೈಜ್ ಅಂತ ಇದೆ. ತುಂಬಾನೇ ಚೆನ್ನಾಗಿದೆ ಕುರ್ತಾ ವೈಸ್ ಮಾತ್ರ. ಸೊ ಕೆಳಗಡೆ ನಾನು ಇದು ಕೂಡ ಹಾಕಿರ್ತೀನಿ. ಕೆಳಗಡೆ ಬಂದ್ಬಿಟ್ಟು ನಿಮ್ಗೆ ಈ ತರ ಬರುತ್ತೆ ನೋಡಿ. ಸೊ ಡೈಮಂಡ್ ಕೆಳಗಡೆ ಶಾರ್ಪ್ ಆಗಿ ಬರುತ್ತೆ ನಿಮ್ಗೆ, ಅಂಬ್ರೆಲಾ ಬರಲ್ಲ, ಈ ತರ ಶಾರ್ಪ್ ಅಲ್ಲಿ ಬರುತ್ತೆ ನಿಮ್ಗೆ ಕಟ್ಟು ನೋಡಿ. ಇದ್ರಲ್ಲಿ ಸೈಜಸ್ ಕೂಡ ಇದೆ. ಸೊ ಒಂದೊಂದ್ಸತಿ ಅವ್ರು ಕ್ಲಿಯರೆನ್ಸ್ ಸೇಲ್ ಕೂಡ ಹಾಕ್ತಾ ಇರ್ತಾರೆ. ಅದು ನಂಬರ್ ಬೇಕಿದ್ರೆ ನೀವು ನನ್ನ ಇನ್ನೊಂದು ಒಂದು ಚಾನೆಲ್ ಅಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡಿದೀನಿ, ಅದ್ರಲ್ಲಿ ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೊಬೋದು. ಸೊ ಇದೊಂದು ಕುರ್ತಾ ತಗೊಂಡೆ, ಇದು ಪ್ರೈಸ್ ಹೇಳ್ತೀನಿ. ಇದು ಜಸ್ಟ್ ಇನ್ನೊಂದು ಕುರ್ತಾ ನಾನು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಕ್ಲಾತ್ ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿದೆ. ಸೊ ಇದು ಯಾವ ಕ್ಲಾತ್ ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡಿ. ಇದು ಕೂಡ ಅಷ್ಟೇ ಅನೋಕ್ ಬ್ರ್ಯಾಂಡು ನೋಡ್ತಾ ಇದ್ರಲ್ವಾ, ಅನೋಕ್ ಬ್ರ್ಯಾಂಡನೇ ಆಗಿರುತ್ತೆ. ಇದು ನಿಮ್ಗೆ ಎಂ ಆರ್ ಪಿ ಬಂದ್ಬಿಟ್ಟು ನಿಮ್ಗೆ ತೌಸಂಡ್ ನೈನ್ ನೈಂಟಿ ನೈನ್ ಇದೆ. ನೋಡ್, ನಾನು ತೋರಿಸ್ತೀನಿ ನಿಮ್ಗೆ ನೋಡಿ, ತೌಸಂಡ್ ನೈನ್ ನೈಂಟಿ ನೈನ್ ಇದೆ, ಒನ್ ತ್ರಿಬಲ್ ನೈನ್ ಇದೆ. ಸೊ ಅಂದ್ರೆ ನಿಯರ್ಲಿ ಟೂ ತೌಸಂಡ್ ಅಷ್ಟು ಬರುತ್ತೆ. ಸೊ ಇಲ್ಲಿ ಬಂದು ನಿಮ್ಗೆ ಈ ತರ ಸ್ಲೀವ್ಸ್ ಬಂದು ಈ ತರ ಬರುತ್ತೆ. ಕ್ಲಾತ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗುತ್ತೆ. ಒಂದ್ ಹತ್ತು ವರ್ಷ ಹಾಕಿದ್ರು ಏನಾಗಲ್ಲ, ಅಷ್ಟು ಗ್ಯಾರಂಟಿ ಇದೆ. ಸೊ ಇದು ಕೂಡ ಅಷ್ಟೇ ಟ್ರಯಲ್ ಯೋಗ್ ಪಾಟ್ ಹತ್ರ ನಿಮ್ಗೆ ಎಂಬ್ರಾಯ್ಡ್ರಿ ಬರ್ತಾ ಇರುತ್ತೆ ನೋಡಿ. ಎಂಬ್ರಾಯ್ಡ್ರಿ ಆದ್ರೆ ಈ ತರ ಇದೆ, ತುಂಬಾನೇ ಚೆನ್ನಾಗಿದೆ ವರ್ಕ್ ಎಲ್ಲ. ಸೊ ಬ್ಯೂಟಿಫುಲ್ ಆಗಿದೆ ಕುರ್ತಾಸ್ ಮಾತ್ರ. ಸೊ ಲಾಸ್ಟ್ ಅಲ್ಲಿ ನಾನು ಪ್ರೈಸ್ ಎಷ್ಟು ಏನು ಅಂತ ಹೇಳ್ತೀನಿ. ಸೊ ಇದು ಬಂದ್ಬಿಟ್ಟು ನಾನು ಈ ತರ ನನ್ನ ಹತ್ರ ಇಲ್ಲ, ಸೊ ಹಾಗಾಗಿ ಎಲ್ಲಾದ್ರೂ ಹೋದ್ರೆ ಬಂದ್ರೆ ಬೇಕಾಗತ್ತೆ ಅಂದ್ಬಿಟ್ಟು ನಾನು ಈ ತರ ತಗೊಂಡಿದ್ದೀನಿ. ಸ್ಟ್ರಿಪ್ಸ್ ಮಾತ್ರ ಇದೆ ಇಲ್ಲಿ. ಸೊ ನೋಡಿ ಸ್ಲೀವ್ಸ್ ಎಲ್ಲ ಏನೂ ಇಲ್ಲ, ಸ್ಟ್ರಿಪ್ಸ್ ಮಾತ್ರ ಇದೆ. ಸೊ ಇದ್ರ ಜೊತೆ ಜಾಕೆಟ್ ಹಾಕಿ ಕೂಡ ನಾವು ಹಾಕೊಂಬೋದಲ್ಲ, ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದು ತಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಯೋಗ್ ಪಾಟ್ ಹತ್ರ ಈ ತರ ವರ್ಕ್ ಇದೆ. ಸೊ ಟ್ರಯಲ್ ವಿಡಿಯೋ ಆದ್ರೆ ನಾನು ಹಾಕಿದ್ದೀನಿ, ಜಸ್ಟ್ ಟೀ ಶರ್ಟ್ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕಿದ್ದೀನಿ. ಸೊ ಸ್ಲೀವ್ಸ್ ಸ್ಲೀವ್ಲೆಸ್ ಹಾಕಕ್ಕೆ ನನ್ಗೆ ಅಷ್ಟೊಂದು ಇಷ್ಟ ಇಲ್ಲ, ತುಂಬಾ ಎಕ್ಸ್ಪೋಸ್ ಆಗುತ್ತೆ ಅಂತ ನಾನು ಹಾಕಿಲ್ಲ ಅಷ್ಟೇ. ಸೊ ಸ್ಲೀವ್ಲೆಸ್ ಹಾಕ್ತೀನಿ, ಆದ್ರೆ ತುಂಬಾ ಎಕ್ಸ್ಪೋಸ್ ಮಾಡೋದು ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ನಾನು ಹಾಕಿಲ್ಲ ಅಷ್ಟೇ. ಸೊ ನಿಮ್ಗೆ ಏನಾದ್ರು ಬೇಕಾದ್ರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಬೋದು. ಕಂಪ್ಲೀಟ್ ವಿಡಿಯೋ ನಾನು ಹಾಕಿದ್ದೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ ಖಂಡಿತವಾಗ್ಲೂ. ಯಾವ ಲ್ಯಾಂಗ್ವೇಜ್ ಅಲ್ಲಿ ಬೇಕಾದ್ರೂ ಕೂಡ ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ, ತೆಲುಗು ಕನ್ನಡ ಎರಡು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟು. ಮತ್ತೆ ಇನ್ನೊಂದೇನಂದ್ರೆ
ವೆಸ್ಟರ್ನ್ ಟಾಪ್ಸ್ ಸ್ವಲ್ಪ ಶೇರ್ ಮಾಡ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಇದು ಕೂಡ ಅಷ್ಟೇ, ಅಲ್ಲೇ ತೊಗೊಂಡು ಬಂದಿದ್ದು. ಎಲ್ಲ ಕೂಡ ಬ್ರ್ಯಾಂಡೆಡೇ.
ಟಾಪ್ಸ್ ಅಂತ. ಇದು ನೋಡಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ. ಇಲ್ಲಿ ಎಲಾಸ್ಟಿಕ್ ಬರುತ್ತೆ ನಿಮ್ಗೆ, ಇದು ಟ್ಯಾಗ್ ಮಾಡ್ಬೋದು. ಇಲ್ಲಿ ಒಳಗಡೆ ಇನ್ಸೈಡ್ ಟ್ಯಾಗ್ ಮಾಡ್ಬಿಟ್ಟು ಹೊರಗಡೆ ಟ್ಯಾಗ್ ಮಾಡಿದ್ರೆ ಆಯ್ತು. ಇದು ನಾನು ಎಕ್ಸೆಲ್ ಅಲ್ಲಿ ಬೈ ಮಾಡ್ಕೊಂಡಿದ್ದೀನಿ. ಜಸ್ಟ್ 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 ಗೆಸ್ ಮಾಡಿ, ಕಮೆಂಟ್ ಮಾಡಿ. ಜಸ್ಟ್ ಫಿಫ್ಟಿ ರುಪೀಸ್ಗೆ ನಾನು ತಗೊಂಡಿರೋದು ಇದು, ಜಸ್ಟ್ ಫಿಫ್ಟಿ ರುಪೀಸ್ ಕ್ಲಿಯರೆನ್ಸ್ ಅಲ್ಲಿ. ಕ್ಲಾತ್ ಮಾತ್ರ ತುಂಬಾನೇ ಸೂಪರ್ ಆಗಿದೆ.
ನಿಮಗೂ ಏನಾದ್ರು ಬೇಕಾದ್ರೆ ಖಂಡಿತವಾಗ್ಲೂ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಆನ್ಲೈನ್ ಕೂಡ ಅವ್ರದ್ದು ಇದೆ, ಅವೈಲೇಬಲ್ ಇದೆ. ಖಂಡಿತವಾಗ್ಲೂ ನೀವು ಶಾಪ್ಗಾದ್ರೂ ವಿಸಿಟ್ ಮಾಡ್ಬೋದು, ಇಲ್ಲಾಂದ್ರೆ ನೀವು ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಕೊಬೋದು. ಸೊ ಕೆಲವೊಂದಕ್ಕೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕೆಲವೊಂದಕ್ಕೆ ನೀವೇ ಪೇ ಮಾಡಿ ಕೂಡ ನೀವು ತೊಗೊಬೋದು. ಸೊ ಕುರ್ತಾಸ್ ಕೂಡ ಇದೆ, three piece three piece kurtas ಎಲ್ಲ ಕೂಡ ಬ್ರ್ಯಾಂಡೆಡ್ ಆಗಿರೋದ್ರಿಂದ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ. ಪ್ರಮೋಷನ್ ವಿಡಿಯೋ ಅಲ್ಲ, ಓಕೆನಾ? ಸೊ ರೆಕಮೆಂಡ್ ಮಾಡ್ತಾ ಇದ್ದೀನಿ, ನಿಮಗೆ ಬೇಕಿದ್ರೆ ಖಂಡಿತವಾಗ್ಲೂ ತೊಗೊಬೋದು. ಜಸ್ಟ್ ಫಿಫ್ಟಿ ರುಪೀಸ್ಗೆ ನಾನು ತಗೊಂಡಿರುವಂಥ ಒಂದು ಕುರ್ತಾ ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ ಅಷ್ಟೇ ಜೀನ್ಸ್ ಮೇಲೆ ವೇರ್ ಮಾಡುವಂತಹ ಒಂದು ಕುರ್ತಾ, ಸ್ಟ್ರೈಪ್ಸ್ ಇದೆ ನೋಡಿ. ಇದು ಕೂಡ ಅಷ್ಟೇ ಫುಲ್ ಲೆಂತ್ ಬರುತ್ತೆ. ಚಳಿಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಔಟ್ ಸೈಡ್ ಎಲ್ಲ ಹೋಗ್ಬೇಕಂದ್ರೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಯಾವುದೇ ಜೀನ್ಸ್ ಮೇಲೆ, ಪ್ಯಾಲಸೋ ಮೇಲೆ ಕೂಡ ನೀವು ಹಾಕೊಬೋದು. ಬ್ಯೂಟಿಫುಲ್ ಆಗಿದೆ ನೋಡಿ. ತುಂಬಾ ಲೈಟ್ ಕಲರ್ ಐತೆ, ಬಟ್ ತುಂಬಾನೇ ಇಷ್ಟ ಆಯ್ತು ನನಗೆ. ತುಂಬಾನೇ ಇತ್ತು. ಈ ಕಾಲೇಜ್ಗೆ ಗೋಯಿ ಕಾಲೇಜ್ಗೆ ಹೋಗೋ ಹುಡುಗಿರಿಗೆಲ್ಲ ತುಂಬಾನೇ ಒಂದು ಸ್ಲೀವ್ಲೆಸ್ಸು, ಹಾಫ್ ಶೋಲ್ಡರ್ಸು ಈ ಥರ ಸ್ಟ್ರಿಪ್ ಬರುತ್ತಲ್ವ, ಆ ಥರದ್ದೆಲ್ಲ ತುಂಬ ಕುರ್ತಾಸ್ ಇತ್ತು. ಬಟ್ ನನಗೆ ಯಾವ್ದು ಲೈಕ್ ಆಯಿತು ನಾನು ಅದು ತೊಗೊಂಬಂದೆ. ಇದು ಕೂಡ ಅಷ್ಟೇ ಜಸ್ಟ್ ಫಿಫ್ಟಿ ರುಪೀಸ್ ಫ್ರೆಂಡ್ಸ್. ನೀವು ಬಿಲೀವ್ ಮಾಡ್ತೀರಾ ಇಲ್ಲ ಅಲ್ವಾ? ಖಂಡಿತವಾಗ್ಲೂ ಇದು ಜಸ್ಟ್ ಫಿಫ್ಟಿ ರುಪೀಸ್ಗೆ ನಾನು ತೊಗೊಂಡು ಬಂದಿರೋದು. ಏನು ಇನ್ನು ನೆಕ್ಸ್ಟ್ ಯಾವ ಕುರ್ತಾಸ್ ಆದ್ರೆ ನಾನು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಜಸ್ಟ್ ನಾನು ಕೊಟ್ಟಿರೋದು ಬರೀ two hundred two hundred each ನಾನು ಕೊಟ್ಟಿರೋದು. ಸೊ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ
ಸೊ ಪರ್ಸ್ನಲ್ ಆಗಿ ನಿಮಗೆ ಯಾವ್ದು ಇಷ್ಟ ಆಯಿತು ಈ ಕುರ್ತಾನಲ್ಲಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. So first one, second one, third one, fourth one ಅಂತ ಹೇಳ್ಬಿಟ್ಟು. ಸೊ ಫುಲ್ ವೀಡಿಯೋಗಾಗಿ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ.
ಏನಾದರೂ ಇಷ್ಟ ಆದರೆ ಡೈರೆಕ್ಟ್ ಶಾಪ್ಗಾದ್ರೂ ವಿಸಿಟ್ ಮಾಡಿ, ಇಲ್ಲಾಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ ಕಂಪ್ಲೀಟ್ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಕೂಡ. ರಿಟೇಲ್ ಇರುತ್ತೆ, ಹೋಲ್ಸೇಲ್ ಇರುತ್ತೆ. ಯಾರಾದರೂ ಬಿಸ್ನೆಸ್ ಪರ್ಪಸ್ ಏನಾದರೂ ಬೇಕಾದರೆ ಇದಕ್ಕಿಂತನೂ ಇನ್ನೂ ಕಡಿಮೆ ಆಗತ್ತೆ ಪ್ರೈಸ್ ಕೂಡ. ನೀವೇನಾದರೂ ಮಾಡಬೇಕು ಅಂದರೆ ಬಲ್ಕಲ್ಲಿ ಬೈಸ್ ಬೈ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಶಾಪ್ಗೆ ವಿಸಿಟ್ ಮಾಡಿ, ಇಲ್ಲ ಆನ್ಲೈನ್ ಕೂಡ ನಂಬರ್ಸ್ ಪ್ರೊವೈಡ್ ಮಾಡಿರ್ತೀನಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ. ಖಂಡಿತವಾಗ್ಲೂ ಅವ್ರಿಗೂ ಕೂಡ ಕಾಲ್ ಮಾಡಿ ನೀವು ತೊಗೊಬೋದು, ಇಲ್ಲಾಂದರೆ ವ್ಯಾಪಾರ ಕೂಡ ಮಾಡ್ಕೊಬೋದು. ಇದರಲ್ಲಿ ಡಬಲ್ ತ್ರಿಬಲ್ ಕೂಡ ನೀವು ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಕೊಬೋದು. ಯಾಕೆ ಅಂದರೆ ಬಿಗ್ಗೆಸ್ಟ್ ಪ್ಲಾಟ್ಫಾರ್ಮ್ಸಿಂದ ಬರುವಂಥದ್ದು, ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂದ ಇವ್ರು ತೊಗೊಂಬಂದು ಸೇಲ್ ಮಾಡುವಂಥದ್ದು. ಸೊ ತುಂಬಾ ಒಂದು ಚೆನ್ನಾಗಿದೆ. ಸೊ ಇನ್ನೊಂದೇನಪ್ಪ ಬೆನಿಫಿಟ್ ಅಂದರೆ, ನೀವು ಚಿಕ್ಕಪೇಟೆ ರೈ ರೋಡ್ ಸೈಡ್ ಇಲ್ಲ ಆ ಶಾಪಲ್ಲಿ ಈ ಶಾಪಲ್ಲಿ ತೊಗೊಳೋದಕ್ಕಿಂತ ನಿಮಗೆ ಇದು ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ. ನಿಮಗೆ ಏನು ಸೈಜ್ ಇದೆ ಎಕ್ಸಾಕ್ಟ್ ನಿಮ್ಗೆ ಅದೇ ಸೈಜ್ ತೊಗೊಂಡ್ರೆ ಸಾಕು. ಸೊ ಚಿಕ್ಕಪೇಟೆಯಲ್ಲಿ ನಾವು ಎಲ್ಲ ತೊಗೊಂತೀವಲ್ವ, ಆ ಸೈಜಲ್ಲಿ ಇವಾಗ ನಾವು ಎಕ್ಸೆಲ್ ವೇರ್ ಮಾಡಬೇಕು ಅಂದರೆ ನಮ್ಗೆ ಆಗುತ್ತೆ ಅಂದರೆ ಈ ಸೈಜು ನಾವು ಡಬಲ್ ಎಕ್ಸೆಲ್ ಅಲ್ಲಿ ತೊಗೊಬೇಕು. ಸೊ ಎಕ್ಸಾಂಪಲ್ ಎಮ್ ನಮ್ಗೆ ಆಗತ್ತೆ ಆ ಸೈಜಲ್ಲಿ ಅಂದರೆ ಎಲ್ ನಾವು ಸೈಜ್ ತೊಗೊಬೇಕು ಚಿಕ್ಕಪೇಟೆಯಲ್ಲಿ. ಇದು ಎಮ್ ಆದರೆ ನಾವು ಅಲ್ಲಿ ಎಲ್ ತೊಗೊಬೇಕು. ಆ ಥರ ಸ್ಟ್ಯಾಂಡರ್ಡ್ ಜಾಸ್ತಿ ತೊಗೊಬೇಕಾಗತ್ತೆ ನಾವು ಲೋಕಲ್ ಶಾಪ್ಸಲ್ಲಾದರೆ. ಇದಾದರೆ ಎಕ್ಸಾಕ್ಟ್ ಸೈಜ್ ತೊಗೊಂಡ್ರೆ ಸಾಕು, ಫ್ರೀಯಾಗೆ ನಿಮಗೆ ಫಿಟ್ ಆ್ಯಂಡ್ ಫೈನ್ ಆಗುತ್ತೆ. ಸೊ ಕ್ವಾಲಿಟಿ ಅಂತೂ ಸೂಪರ್ಬ್ ಆಗಿದೆ. ಸೊ ನಿಮಗೆ ಗೊತ್ತೇ ಇರೋ ಪ್ರಕಾರ Amazon ಅಲ್ಲಿ ಕೂಡ ಸಿಗುತ್ತೆ, ನೀವು ಚೆಕ್ ಮಾಡಿ ಕೂಡ ನೋಡ್ಬೋದು ಎಷ್ಟೆಷ್ಟು ರೇಟ್ ಇದೆ ಏನು ಅಂತ ಅಂದ್ಬಿಟ್ಟು. ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಎಲ್ಲ ಇದೆ. ಸೊ ಪೂರ್ತಿ ನಾನು ಮೆನ್ಷನ್ ಮಾಡಿದ್ದೀನಿ ವಿಡಿಯೋದಲ್ಲಿ, ನಿಮ್ಗೆ ಏನಕ್ಕೆ ಬೇಕು ಅಂದ್ರೆ ಖಂಡಿತವಾಗ್ಲೂ ಆ ವಿಡಿಯೋ ನೋಡ್, ತಪ್ಪದೇ ವಿಡಿಯೋ ನೋಡಿ, ಓಕೆನಾ? ಇಷ್ಟೇ ಇವತ್ತಿನ video. Thank you, thank you for watching. Bye bye all, take care.